ಹಾಯ್ ಹಲೋ ನಮಸ್ತೆ friends, welcome back to YouTube channel. ಹೇಗಿದ್ದೀರಾ ಎಲ್ಲ? ಹೋಪ್ ಎಲ್ಲರೂ ಚೆನ್ನಾಗಿದ್ದೀರಾ ಅನ್ಕೊತೀನಿ. ನಾನು ಕೂಡ ತುಂಬ ಚೆನ್ನಾಗಿದ್ದೀನಿ. ಅಂಜನಾದ್ರಿ ಬೆಟ್ಟಕ್ಕೆ ಹೋಗೋಣ ಅಂತ ಹೇಳಿ ಇವತ್ತು ಬೆಳಗ್ಗೆ ಬೆಳಗ್ಗೆನೇ ರೆಡಿಯಾಗಿ ಇನ್ನು ನಮ್ಮೂರಿಂದ ಆರು ಗಂಟೆಗೆ ಬೆಳಗ್ಗೆ ಆರು ಗಂಟೆಗೆ ಬಸ್ ಇದೆ. ಆ ಬಸ್ ಹತ್ಕೊಂಡು ಅಂಜನಾದ್ರಿ ಬೆಟ್ಟಕ್ಕೆ ಬಂದ್ವಿ. ಇಷ್ಟು ದಿನ ಒಂಚೂರು ಬಸ್ ಕಾಯಬೇಕಲ್ಲಪ್ಪ, ಅಲ್ಲಿ ಹೊಸಪೇಟೆ ಅಥವಾ ಹಂಪಿಗೆ ಹೋದರೆ ಆ ಕಡೆ ಒಂಚೂರು ಬಸ್ಸಿನ ವ್ಯವಸ್ಥೆ ಒಂಚೂರು ಕಡಿಮೆ ಅಂತ ಹೇಳಿ ಹೋಗೋದಕ್ಕೆ ಬೇಜಾರಾಗ್ತಾ ಇತ್ತು. ಆದರೆ ಇವಾಗ ನಮ್ಮೂರಿಂದನೇ ಡೈರೆಕ್ಟಾಗಿ ಅಂಜನಾದ್ರಿ ಬೆಟ್ಟಕ್ಕೆ ಒಂದು ಬಸ್ ಬಿಟ್ಟಿದ್ದಾರೆ. ಅಂದರೆ ಯಾರಾದರೂ ಹಗರಿಬೊಮ್ಮನಹಳ್ಳಿ ಮತ್ತು ಹಗರಿಬೊಮ್ಮನಹಳ್ಳಿ ಸುತ್ತಮುತ್ತ ಯಾರಾದರೂ ಈ ವಿಡಿಯೋ ನೋಡ್ತಾ ಇದ್ದೀರಾ ಅಂತ ಹೇಳಿದರೆ ನಿಮಗೂ ಕೂಡ ಯೂಸ್ ಆಗುತ್ತೆ ಅಂತ ಹೇಳ್ತಾ ಇದ್ದೀನಿ. ಬೆಳಗ್ಗೆ ಆರು ಗಂಟೆಗೆ ಪ್ರತಿದಿನ ಬೆಳಗ್ಗೆ ಆರು ಗಂಟೆಗೆ ಡೈರೆಕ್ಟಾಗಿ ಬೊಮ್ಮನಹಳ್ಳಿಯಿಂದ ಹಗರಿಬೊಮ್ಮನಹಳ್ಳಿಯಿಂದ ಅಂಜನಾದ್ರಿಗೆ ಡೈರೆಕ್ಟಾಗಿ ಬಸ್ ಇದೆ. ನಾವು ಕೂಡ ಬೆಳಗ್ಗೆ ಬೆಳಗ್ಗೆನೇ ಬೇಗ ಎದ್ದು ಆರು ಗಂಟೆಗೆ ಮಿಸ್ ಮಾಡ್ಕೋಬಾರ್ದು ಆ ಬಸ್ಸನ್ನು. ಮಿಸ್ ಮಾಡ್ಕೊಂಡ್ವಿ ಅಂತ ಹೇಳಿದ್ರೆ ಮತ್ತೆ ಹೊಸಪೇಟೆ ಮತ್ತು ಹಂಪಿಗೆ ಹೋಗಿ ಹೋಗಬೇಕಾಗುತ್ತೆ ಅಂತ ಬೇಗ ಹೊರಡೋಣ ಅಂತ ಹೇಳಿ ಬೇಗ ರೆಡಿಯಾಗಿ ಕರೆಕ್ಟ್ ಆರು ಗಂಟೆಗೆ ನಾವು ಬಸ್ ಸ್ಟ್ಯಾಂಡ್ನಲ್ಲಿ ಆ ಬಸ್ನ ಮಿಸ್ ಮಾಡ್ಕೊಳ್ದೆ ಹತ್ತಿದ್ವಿ. ನಾವಿಲ್ಲಿ ಬೆಳಗ್ಗೆ ಆರು ಗಂಟೆಗೆ ಬಿಟ್ಟರೆ ನಾವು ಹೋಗಿದ್ದು ಆಲ್ಮೋಸ್ಟ್ ಎಂಟು ಮುಕ್ಕಾಲು ಒಂಬತ್ತು ಗಂಟೆ ಆಗಲಿಕ್ಕೆ ಬಂದಿತ್ತು. ಇನ್ನೇನು ಬೆಳಗ್ಗೆ ಬೇಗ ಮನೆ ಬಿಟ್ಟಿದ್ದರಿಂದ ನಾವು ಟಿಫನ್ ಮಾಡಲಿಕ್ಕೆ ಆಗಲಿಲ್ಲ. ಹಾಗಾಗಿ ಅಲ್ಲಿ ಅಂಜನಾದ್ರಿಗೆ ಡೈರೆಕ್ಟಾಗಿ ಹೋಗಿದ ತಕ್ಷಣ ಮೊದಲು ಟಿಫನ್ ಮಾಡ್ಕೊಂಡ್ವಿ. ಇವಾಗೆಲ್ಲ ಸ್ಕೂಲ್ಗಳು ಇದ್ದಾವೆ, ಆಮೇಲೆ ಮಕ್ಳಿಗೆ ರಜೆ ಇರೋದಿಲ್ಲ, ಅಷ್ಟೇನು ರಶ್ ಇರೋದಿಲ್ಲ ನಾವು ಹೋದರೆ ಅಂತ ಹೇಳಿ ನಾವು ಅಂದ್ಕೊಂಡು ಹೋದ್ವಿ ಅಂತ ಹೇಳಿದರೆ ಅಲ್ಲಿ ನೋಡಿದರೆ ಫುಲ್ ರಶ್ ಇತ್ತು. ಯಾವಾಗಲೂ ಅದೇ ಥರ ಇರುತ್ತೆ ಅಂತೆ, ಅವತ್ತೇ ಇನ್ನೊಂದು ಸ್ವಲ್ಪ ಕಡಿಮೆ ಅಂತ ಹೇಳಿದರು. ಪ್ರತಿ ದಿನವೂ ಇದೇ ಥರ ರಶ್ ಇರುತ್ತೆ ಅಂತ ಹೇಳ್ತಾಯಿದ್ರು. ಆಯಿತು, ಇನ್ನೇನು ಟಿಫನ್ ಮಾಡಿಕೊಂಡು ಇನ್ನು ಮೆಟ್ಲು ಹತ್ತಲಿಕ್ಕೆ ಸ್ಟಾರ್ಟ್ ಮಾಡೋಣ ಅಂತ ಹೇಳಿ ರೆಡಿ ಆದ್ವಿ. ಐದುನೂರ ಎಪ್ಪತ್ತೈದು ಮೆಟ್ಟಿಲುಗಳನ್ನು ಹತ್ತಬೇಕಾಗಿತ್ತು ನಾವು. ನಾವು ಇಷ್ಟು ಹತ್ತಿರದಲ್ಲಿದ್ದೀವಿ ಅಂದರೆ ಒಂದೂವರೆ ಎರಡು ತಾಸಿನಲ್ಲಿ ಹೋಗ್ಬಿಡ್ತೀವಿ ಹೋದರೆ ಅಂಜನಾದ್ರಿ ಬೆಟ್ಟಕ್ಕೆ. ಅಂದರೂ ಒಂದು ಸಲನೂ ಹೋಗಲಿಕ್ಕೆ ನಾವು ಆಗಿರಲಿಲ್ಲ. ಇವಾಗ ಒಂಚೂರು ಕ್ರಿಸ್ಮಸ್ ಇದೆ ಅಲ್ವಾ, ಹಾಗಾಗಿ ಮಕ್ಕಳದು ಸ್ವಲ್ಪ ಸ್ಕೂಲ್ ರಜೆ ಇದೆ ಅಂತ ಹೇಳಿ ಮಕ್ಕಳು ಕೂಡ ಮನೇಲಿ ಹೇಳ್ತಾನೆ ಇದ್ದರು, ಅಂಜನಾದ್ರಿ ಬೆಟ್ಟಕ್ಕೆ ಒಂದು ಸಲನೂ ಹೋಗಿಲ್ಲ, ಹೋಗೋಣ ಹೋಗೋಣ ಅಂತೇಳಿ ಹೇಳ್ತಾಯಿದ್ರು. ಹಾಗಾಗಿ ಹಾಗೆ ಊರಿಂದ ತಮ್ಮ ಮತ್ತು ತಮ್ಮನ ಹೆಂಡತಿ ಬಂದಿದ್ದರು, ಅವ್ರನ್ನೂ ಕರ್ಕೊಂಡು ಅಷ್ಟು ಅಂಜನಾದ್ರಿ ಬೆಟ್ಟಕ್ಕೆ ಆಂಜನೇಯ ಜನ್ಮಸ್ಥಳಕ್ಕೆ ಹೊರಟಿದ್ದೀವಿ.
ಗುಡ್ಡ
ಹ್ಮ್ ಫೋನ್ ಹಿಡ್ಕ.
ವಾಷಿಂಗ್ ಸಿಸ್ಟಮ್ ಏನು?
ಏ
ಮೇಲೆ ಹೋಗ್ತಾ ಹೋಗ್ತಾ ವ್ಯೂ ತುಂಬ ಚೆನ್ನಾಗಿತ್ತು. ಗ್ರೀನ್ ಅಲ್ವಾ, ಬೆಳಗ್ಗೆ ಬೆಳಗ್ಗೆನೇ ಎಳೆ ಬಿಸಿಲು ಬೇರೆ, ನೋಡೋದಕ್ಕೂ ತುಂಬ ಚೆನ್ನಾಗಿ ಅನಿಸ್ತಾ ಇತ್ತು. ಆಮೇಲೆ ನಾವು ಸ್ಟೆಪ್ಸ್ ಹತ್ತಲಿಕ್ಕೆ ಕೂಡ ಈಸಿ ಅನ್ನಿಸ್ತು. ಸ್ವಲ್ಪ ಲೇಟ್ ಆಯಿತು ಅಂತ ಹೇಳಿದರೆ ಬಿಸಿಲಾಗುತ್ತೆ, ಬಿಸಿಲಿದ್ದರೆ ಮೆಟ್ಲು ಹತ್ತಲಿಕ್ಕೆ ಕಷ್ಟ ಆಗುತ್ತೆ ಅಂತ ಹೇಳಿ
ಡಬಲ್ ನೈನ್
ಗುಂಡ ಇಲ್ಲಿ ನೋಡಿಲ್ಲಿ.
ಡಬಲ್ ನೈನ್ ಸಿಕ್ಕಾಪಟ್ಟೆ ಜೀರೋ ಮಾಡತ್ತ.
ಯಾರಿಗೆ? ಶ್ರೀರಾಮ್ಗ ಏನ್ ಆಂಜನೇಯ?
ಹಾ, ಶ್ರೀರಾಮರ ಜೊತೆಗೆ ಅಲ್ಲೇ ಇರ್ತಾರ.
ಹ್ಮ್
ಒಬ್ಬರು ಬಿಟ್ಟು.
ಗುಡ್ಡ
ಹ್ಮ್
ಅಲ್ಲೈತೆ ಗುಡ್ಡ.
ಆ ಗುಡ್ಡ ಅಲ್ಲಪ್ಪಿ, ಅದು ಕಲ್ಲು.
ಹಿಂಚಿ.
ಹಳಿ ನೋಡಿ ಎದುರ್ತಾವ.
ಅದು ಇಲ್ಲೇ ಬಂತ ಸೀದಾ ನೀರ್ ಕುತ್ತಿಕೊಂಡ ಬಡಿ ನಿಂದ ಐತಲ್ಲ ಅದು ಬಿಳದ ಹಾವೆಂದೆ.
ಅಂದ್ರ ಅನ್ನ ಏನ ತಂದಾಣ ಅಂತ ನೋಡ್ರತ್ ಅದು. ಹೌದು,
ಮನುಷ್ಯರು
ಇಲ್ಲಿಂದ ಇಷ್ಟು ಬಂದೀವಿ ಏನೋ.
ಎಲ್ಲಿ ಬಂದಿರಿ?
ಈಗ ಒಂದ್ ಕಾಲ್ ಭಾಗ ಆಯ್ತನ.
ಎಲ್ಲಿ ಬಂದಿರಿ?
ಅಂಜನಾದ್ರಿ ಬೆಟ್ಟ
ಎಲ್ಲಿ ಬಂದಿರಿ?
ಇದು ಪೂರ್ತಿ ಹಿಂಗ ಆಕತ್.
ಹೇಳಪ್ಪಿ, ನಾವು ಅಂಜನಾದ್ರಿ ಬೆಟ್ಟಕ್ ಬಂದೀವಿ ಅಂತ ಹೇಳು.
ಬೆಟ್ಟಕ್ ಬಂದೀವಿ.
ಅಲ್ಲೈತಲ್ಲಿ ಬೆಟ್ಟ,
ಹಾ, ಅಂಜನಾದ್ರಿ
ಎಂತ ಬೆಟ್ಟ?
ಅಲ್ಲೈತೋಡು ಅಲ್ಲಿ ಬೆಟ್ಟ ಅದ.
ಎಂತ ಬೆಟ್ಟದು?
ಅಂಜನಾದ್ರಿ.
ಸ್ವಲ್ಪ ದೂರ ಹೋಗಿದ ತಕ್ಷಣ ನಮಗಂತೂ ಸುಸ್ತಾಗ್ಬಿಡೋದು. ಅಲ್ಲೇ ಸ್ವಲ್ಪ ಕುತ್ಕೊಳ್ಳೋದು, ರೆಸ್ಟ್ ತೊಗೊಳ್ಳೋದು, ಮತ್ತೆ ಟೈಮ್ ಆಗುತ್ತೆ ಅಂತೇಳಿ ಬೇಗ ಬೇಗ ಹೊರಟ್ವಿ. ಲೇಟ್ ಆದಂಗೆ ಇನ್ನೂ ಜನ ಜಾಸ್ತಿ ಆಗ್ತಾರೆ ಅಂತ ಹೇಳಿದರು. ಅದೇ ರೀತಿ ಆಯಿತು. ನಾವು ಮೇಲೆ ಹೋಗಿ ಮುಟ್ಟು ವಾಪಸ್ ಬರೋ ಅಷ್ಟರಲ್ಲಿ ನಮಗೆ ಕೆಳಗೆ ಇಳಿಲಿಕ್ಕೆ ಜಾಗನೇ ಇರಲಿಲ್ಲ, ಅಷ್ಟು ರಶ್ ಆಗಿತ್ತು. ಕೊನೆಗೂ ಐದುನೂರ ಎಪ್ಪತ್ತೈದು ಮೆಟ್ಟಲನ್ನು ಹತ್ತಿ ಆಂಜನೇಯನ ದೇವಸ್ಥಾನಕ್ಕೆ ಬಂದೇ ಬಿಟ್ವಿ. ಅಲ್ಲಿ ದೇವಸ್ಥಾನದ ಒಳಗಡೆ ಫೋನು ಅಲೋ ಇರೋದಿಲ್ಲ, ಅಂದರೆ ವೀಡಿಯೋಸ್ ಆಗಲಿ ಫೋಟೋಸ್ ಆಗಲಿ ಯಾವುದೂ ತೊಗೊಳ್ಳೋ ಹಾಗಿಲ್ಲ. ನಾವು ಆಚೆಯಿಂದನೇ ಸ್ವಲ್ಪ ವೀಡಿಯೋ ಫೋಟೋಸ್ನ ತೊಗೊಂಡ್ವಿ. ಹಾಗೆ ಅಲ್ಲೇ ಪ್ರಸಾದ ಇತ್ತು, ಉಪ್ಪಿಟ್ಟು ಮತ್ತು ಮಧ್ಯಾಹ್ನದ ಊಟ ಪ್ರಸಾದ ಎಲ್ಲ ಇರುತ್ತೆ. ಇನ್ನೊಂದೇನಪ್ಪ ಅಂತ ಹೇಳಿದರೆ, ಸ್ಕೂಲ್ ಮಕ್ಕಳೆಲ್ಲ ಇವಾಗ ಸ್ಕೂಲ್ ಇದೆ ಅಲ್ವಾ, ಸ್ಕೂಲ್ ಮಕ್ಕಳು ಬರೋದಿಲ್ಲ, ಹಾಗಾಗಿ ರಶ್ ಇರೋದಿಲ್ಲ ಅಂತ ನಾವು ಅಂದ್ಕೊಂಡಿದ್ವಿ. ಆದರೆ ಅಲ್ಲಿ ಸ್ಕೂಲ್ ಮಕ್ಕಳು ಜಾಸ್ತಿನೇ ಇದ್ದರು. ಆಲ್ರೆಡಿ ಒಂದು ಮೂರಿಂದ ನಾಲ್ಕು ಬ್ಯಾಚ್ ಮಕ್ಕಳು ಕೂಡ, ಸ್ಕೂಲ್ ಮಕ್ಕಳು ಕೂಡ ಬಂದಿದ್ದರು.
ಅದು ಯಾಕಂದ್ರೆ ಹಿಂಗ ಲಾಂಗ್ ಹೋಗೈತೆ ಅದು. ಇದು ಒಮ್ಮೆಟ್ಗೆ ಏರೈತಲ್ಲ.
ಅವು ಏಳು ಬೆಟ್ಟ ದಾಟಿ.
ಹ್ಮ್, ಏಳು ಬೆಟ್ಟ ದಾಟಿ ಹೋಗ್ಬೇಕು. ತಿಮ್ಮಣ್ಣ, ಹನುಮಪ್ಪ ಇವರೆಲ್ಲ ಒಂದೇ ಕುಲಸ್ಥ. ಜೈ ಶ್ರೀರಾಮ್.
ಅಯ್ಯೋ, ನಿನ್ನಿದ್ರ ಅವ್ನು ಹೇಳ್ದಂಗ ಆತ.
ಹಿಂಗಂತೆ ಜೈ ತಾಂಬ. ಹಾ ತಾಂಬ, ಇಲ್ಲಿ ತಾಂಬ.
ಜೈ
ಜೈ ಶ್ರೀರಾಮನ್.
ಹಿಂಗನ್ನ ಜೈ ಶ್ರೀರಾಮ್ ಅಂತ ಕೈ ಮ್ಯಾಕತ್ತ ಎತ್ತ.
ಜೈ ಶ್ರೀರಾಮ್.
ಮೇಲ್ ನೋಡು.
ಹ್ಮ್, ಮ್ಯಾಲ ನೋಡಪ್ಪ, ಹಿಂಗ ಕೈ ಮ್ಯಾಕತ್ತ ಜೈ ಶ್ರೀರಾಮ್ ಹೇಳ.
ಜೈ ಶ್ರೀರಾಮ್. ಸರಿ ಹಿಂದಕ್ಕ.
ಅದು ಅಲ್ಲೇಸಿಂದ ಬರ್ತದೆ. ಯಾರು?
ಆಯಿತು, ಇನ್ನೇನು ಆಂಜನೇಯನ ದರ್ಶನ ಎಲ್ಲ ಆಯಿತು. ನಾವು ಇಲ್ಲಿಂದ ಹೊರಟಿದ್ದು ಇವಾಗ ಡೈರೆಕ್ಟಾಗಿ ಕಿಷ್ಕಿಂದಕ್ಕೆ ಹೊರಟ್ವಿ. ಕಿಷ್ಕಿಂದಲ್ಲಿ ವಾಟರ್ ಪಾರ್ಕ್ ಇದೆ ಅಂತ ಹೇಳಿದರು, ಅಲ್ಲಿಗೆ ಹೋಗೋಣ ಅಂತ ಹೇಳಿ ಹೊರಟಿದ್ದೀವಿ. ನಾವು ಅಷ್ಟೇ ಬಂದಿದ್ದರೆ ಹಾಗೆ ಡೈರೆಕ್ಟಾಗಿ ಅಂಜನಾದ್ರಿಯಿಂದ ಸೀದಾ ಊರಿಗೆ ವಾಪಸ್ ಹೋಗ್ತಾ ಇದ್ವಿ. ಮಕ್ಕಳು ಕರ್ಕೊಂಬಂದಿರೋದ್ರಿಂದ ಅವ್ರಿಗೆ ಸ್ವಲ್ಪ ಅಲ್ಲಿ ನೀರಲ್ಲಿ ಆಡಬೇಕು, ಹೋಗಬೇಕು, ನೋಡಬೇಕು ಅನ್ನೋ ತುಂಬ ಕ್ಯೂರಿಯಾಸಿಟಿ ಅಲ್ವಾ, ಹೋಗೋಣ ಹೋಗೋಣ ಅಂತ ಹೇಳಿದರು. ಅಲ್ಲಿಂದ ಡೈರೆಕ್ಟಾಗಿ ಅಂಜನಾದ್ರಿ ಬೆಟ್ಟದಿಂದ ಡೈರೆಕ್ಟಾಗಿ ನಾವು ಕಿಷ್ಕಿಂದಕ್ಕೆ ಬಂದ್ವಿ. ಇಲ್ಲಿ ಯಾವುದೇ ಬಸ್ಸಿನ ವ್ಯವಸ್ಥೆ ಇರೋದಿಲ್ಲ. ಅಂಜನಾದ್ರಿಯಿಂದನೇ ಆಟೋ ಮಾಡಿಕೊಂಡು ಆಟೋದಲ್ಲಿ ಬರಬೇಕಾಗುತ್ತೆ. ಸ್ವಂತ ವೆಹಿಕಲ್ಸ್ ಇತ್ತು ಅಂತ ಹೇಳಿದರೆ ಏನೂ ಪ್ರಾಬ್ಲಮ್ ಇಲ್ಲ. ಇಲ್ಲ ಅಂತ ಹೇಳಿದರೆ ಇಷ್ಟು ಅಂತ ಅಮೌಂಟ್ ಕೇಳ್ತಾರೆ ಅಲ್ಲಿ ಆಟೋದವರು. ಅಂದರೆ ಬಂದು ಬಿಟ್ಟು ಮತ್ತು ವಾಪಸ್ ಕರ್ಕೊಂಡು ಹೋಗ್ತೀವಿ. ಇಲ್ಲಿ ಕಿಷ್ಕಿಂದಲ್ಲಿ ಅಷ್ಟೇ ಬೆಳಗ್ಗೆ ಹತ್ತು ಗಂಟೆಯಿಂದ ಸಂಜೆ ಐದು ಗಂಟೆವರೆಗೂ ಟೈಮ್ ಇರುತ್ತೆ ಅಲ್ವಾ. ಆ ಟೈಮಲ್ಲಿ ನಮ್ಮದು ಟೈಮ್ ಆದಮೇಲೆ ನಾವು ಫೋನ್ ಮಾಡಿದ್ವಿ ಅಂತ ಹೇಳಿದರೆ ಆಟೋದವ್ರು ಮತ್ತೆ ವಾಪಸ್ ಬಂದು ರಿಟರ್ನ್ ಕರ್ಕೊಂಡು ಹೋಗಿ ನಮ್ಮನ್ನೇ ಅಂಜನಾದ್ರಿಗೆ ಬಿಡ್ತಾರೆ. ನಾವು ಇದನ್ನೆಲ್ಲ ನೋಡಿರಲಿಲ್ಲ, ಫಸ್ಟ್ ಟೈಮ್ ನೋಡ್ತಾ ಇರೋದು. ಫಸ್ಟ್ ಟೈಮ್ ಇಲ್ಲಿಗೆ ಬಂದಿದ್ದು, ಕಿಷ್ಕಿಂದ ಕೂಡ ಫಸ್ಟ್ ಟೈಮ್ ಬಂದಿದ್ದು. ವಾಟರ್ ಪಾರ್ಕು ಆಮೇಲೆ ಸ್ವಿಮ್ಮಿಂಗ್ ಪೂಲು ಅದು ಇದು ಅಂತ ಹೇಳಿದರು. ನಮಗೇನೋ ಅಷ್ಟೊಂದು ಚೆನ್ನಾಗಿದೆ ಅಂತ ಏನು ಅನ್ನಿಸ್ಲಿಲ್ಲ. ನಾರ್ಮಲಾಗಿ ಸಿಂಪಲಾಗಿ ಒಂದು ಪಾರ್ಕ್ ಥರ ಇತ್ತು ಅಷ್ಟೇ. ಬಿಟ್ಟು ಎರಡು ಸ್ವಿಮ್ಮಿಂಗ್ ಪೂಲ್ ಇದೆ ಅಷ್ಟು ಬಿಟ್ಟರೆ ಇನ್ನೇನಂತ ಹೇಳಿಸ್ಕೊಳ್ಳೋ ಅಂಥದ್ದು ನಮಗೇನಿಲ್ಲಿ ಇಷ್ಟ ಆಗಲೇ ಇಲ್ಲ. ಏನಂದೇನಪ್ಪ ಅಂತ ಹೇಳಿದ್ರೆ ಇಲ್ಲಿ ಹೋದರೆ ಏನು ಫೋನ್ ನೆಟ್ವರ್ಕೇ ಬರೋಲ್ಲ, ಯಾವ ಫೋನಿಂದು ಕೂಡ ನೆಟ್ವರ್ಕ್ ಬರೋದಿಲ್ಲ. ಒಂದು ಫೋನ್ ಬರೋದಿಲ್ಲ, ಒಂದು ಫೋನ್ ಹೋಗೋದಿಲ್ಲ, ಆ ಥರ ಆಗುತ್ತೆ. ಆಮೇಲೆ ಇಲ್ಲಿ ಒಳಗಡೆ ಹೋಗ್ಲಿಕ್ಕೂ ಕೂಡ ಟಿಕೆಟ್ ತೊಗೋಬೇಕಾಗುತ್ತೆ. ಒಬ್ಬರಿಗೆ ಇಷ್ಟು ಅಂತ ಹೇಳಿ ಅಮೌಂಟ್ ಇರುತ್ತೆ, ಆ ಅಮೌಂಟ್ ಕೊಟ್ಟು ನಾವು ಟಿಕೆಟ್ ತೊಗೋಬೇಕಾಗುತ್ತೆ. ಇಲ್ಲಿ ಪ್ರತಿ ಸಲ ಹಾಗೆ ಹೀಗೆ ಬಂದು ಹೋದವರೆಲ್ಲ ಗೊತ್ತಿರುತ್ತೆ ಅಲ್ವಾ, ಊಟಕ್ಕೆ ಎಲ್ಲ ತೊಗೊಂಡು ಬಂದು ಇಲ್ಲೇ ಊಟ ಮಾಡಿಕೊಂಡು ಹೋಗ್ತಿರ್ತಾರೆ. ಆದರೆ ನಾವು ಫಸ್ಟ್ ಟೈಮ್ ಹೋಗಿದ್ರಿಂದ ನಮಗೆ ಅಷ್ಟೊಂದೇನು ಇಲ್ಲಿದು ಗೊತ್ತಿರಲಿಲ್ಲ. ಅಲ್ಲೇ ರೆಸ್ಟೋರೆಂಟ್ ಕೂಡ ಇತ್ತು. ನೋಡೋಣ, ಬೆಳಗ್ಗೆ ಟಿಫನ್ ಮಾಡ್ಕೊಂಬಂದಿದ್ವಿ ಅಲ್ವಾ, ಇವಾಗ ಇನ್ನೂ ಹೊಟ್ಟೆ ಹಸ್ತಿಲ್ಲ, ಆಮೇಲೆ ಊಟ ಮಾಡ್ಕೊಳ್ಳೋಣ ಅಂತ ಹೇಳಿ ಮಕ್ಕಳೆಲ್ಲ ನೀರಲ್ಲೇ ಆಡಲಿಕ್ಕೆ ಸ್ಟಾರ್ಟ್ ಮಾಡಿಕೊಂಡ್ರು. ಮಕ್ಕಳನ್ನೆಲ್ಲ ನೋಡ್ತಾ ಇದ್ದಾಗೆ ನಮಗೂ ಕೂಡ ನೀರಲ್ಲಿ ಹೋಗಬೇಕು ಅನ್ನಿಸ್ತು. ಹಾಗೆ ನಾವು ಕೂಡ ಸ್ವಿಮ್ ಮಾಡಿಕೊಂಡು ಸ್ವಲ್ಪ ಹೊತ್ತು ಮಕ್ಕಳ ಜೊತೆ ನೀರಲ್ಲಿ ಆಡಿಕೊಂಡು ಮಜಾ ಮಾಡಿದ್ವಿ.
ಹೋಗನಿ ಗುಂಡ ಅಣ್ಣ.
ಬರ್ರಿ. ಆದ್ರೆ ಕುತ್ಕ ಹಿಂಗ್ ಬಾ, ಜಾರ್ತೈತಿ.
ಅಯ್ಯೋ ಅಯ್ಯೋ.
ಅಯ್ಯೋ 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 ಅಯ್ಯೋ.
ಡಿಸ್ಕೋ ಡ್ಯಾನ್ಸ್.
ನೀನು ಕೈ ಬಿಟ್ಟು ಬರ್ತೀನಿ, ಕೈ ಬಿಟ್ಬಿಟ್ರೆ ಆಯ್ತಲ್ಲ. ಬರಂಗೆ. ಏ ಇನ್ನ ಟೈಮ್ ಆಯ್ತು, ಬಾರ್ಲೆ, ಬಾಳ ಆಯ್ತು.
ಮಮ್ಮಿ.
ಅವ್ರನ್ನ ಕೇಳ್ಬೇಕು, ಕೊಡ್ತದ್ರಲ್ಲ.
ಹ್ಮ್
ಮೊಸರು ಮೊಸರು
ಆಯಿತು, ಸ್ನಾನ ಎಲ್ಲ ಮುಗಿಸ್ಕೊಂಡು ಅಲ್ಲೇ ರೆಸ್ಟೋರೆಂಟಲ್ಲಿ ಊಟ ಮಾಡ್ಕೊಳ್ಳೋಣ ಅಂತ ಹೇಳಿ ಊಟಕ್ಕೆ ಹೋಗ್ತಾ ಇದ್ದೀವಿ.
ಹಾ ಗುಂಡ, ನಿಂಗೇನ್ ಬೇಕು ಬೈ? ಏನ್ ತಿಂತೀಯ?
ವೆಜ್ ನಾನ್ ವೆಜ್ಜಾ?
ಆ ಕಡೆ ಇಟ್ಕೊಳ್ಳಿ, ಆ ಕಡೆ ಬೈಲ್ ಐತಲ್ಲ, ಆ ಕಡೆ ಇಟ್ಕ. ಇಲ್ಲ, ಅದ್ರ ಮೇಲೆ ಹತ್ಕೊಂಡ.
ರೀಶಬ್ ಶೆಟ್ಟಿ ಫ್ಯಾಮಿಲಿ ಕೂಡ ನಮಗೆ ಸಿಕ್ಕಿದ್ರು ಅಂತ ಹೇಳಿದ್ವಿ ಅಲ್ವಾ. ಅಂಜನಾದ್ರಿ ಸ್ಟೆಪ್ಸ್ ಹತ್ ಹತ್ತುವಾಗಲೇ ಸಿಕ್ಕರು. ಹಾಗೆ ನಾವು ಹಾಯ್ ಅಂತ ಅಂದ್ಕೊಂಡು ಹೊರಟ್ವಿ ಅಷ್ಟೇ. ಅಂದರೆ ದಿಢೀರ್ನೆ ಬಂದುಬಿಟ್ರಲ್ವಾ, ಹಾಗಾಗಿ ನಾವು ಅವ್ರ ಮುಖ ಒಂದೇ ನೋಡ್ಲಿಕ್ಕಾಯ್ತು. ಅವ್ರ ಜೊತೆ ನಿಂತ್ಕೊಳ್ಳೋಕ್ಕೂ ಆಗಲಿಲ್ಲ, ಫೋಟೋ ತೊಗೊಳಕ್ಕೂ ಆಗಲಿಲ್ಲ, ಹಾಗೆ ಮಾತಾಡೋಕ್ಕೂ ಕೂಡ ಆಗಲಿಲ್ಲ.